ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೂರನೇ ತಾರೀಕಿಂದ ಹನ್ನೆರಡನೇ ತಾರೀಕಿನವರೆಗೂ ನವರಾತ್ರಿಯ ದಸರಾ ಪ್ರಾರಂಭ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಬಹುತೇಕ ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷವಾದಂಥ ಪೂಜೆ ನಡೀತಾ ಇರ್ತದೆ, ಹೋಮ ಹವನಗಳು ಆಗ್ತಿರ್ತವೆ. ಸೊ ಆಸಕ್ತಿ ಉಳ ಉಳ್ಳಂಥ ಅವರು, ಭಕ್ತಿ ಗೌರವ ಇರ್ತಕ್ಕಂಥವರು ಆ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ತಮ್ಮ ಸಂಕಷ್ಟ ದೋಷಕ್ಕೆ ಪರಿಹಾರವನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ನವದುರ್ಗೆಯರ ಆರಾಧನೆ ಇರ್ತತೆ. ಹತ್ತನೇ ದಿನ ವಿಸರ್ಜನಾ ಕಾರ್ಯಕ್ರಮಗಳು ಇರ್ತತೆ. ಈ ಒಂಬತ್ತು ದಿನಗಳಲ್ಲೂ ಯಾರು ಮದುವೆ ಆಗಿರೋದಿಲ್ವೋ, ಕುಟುಂಬದಲ್ಲಿ ಸಮಸ್ಯೆಗಳಿರ್ತದೋ, ಸಂತಾನ ದೋಷ ಇರ್ತಕ್ಕಂಥವರು, ದಾಂಪತ್ಯದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು ತಪ್ಪದೆ ಈ ನವರಾತ್ರಿಯ ಸಂದರ್ಭದಲ್ಲಿ ಆಯಾಯ ದೇವಸ್ಥಾನಗಳಿಗೆ ಹೋಗಿ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಪೂಜೆಗಳನ್ನು ಮಾಡಿಸಿ ಆ ದೇವಿಯ ಸ್ತೋತ್ರ ಪಾರಾಯಣ, ವಿಶೇಷವಾದಂಥ ಪೂಜೆ, ಹೋಮ ಹವನಗಳಲ್ಲಿ ಭಾಗಿಯಾಗಿ ನಿಮ್ಮ ಕರ್ಮವಾದ ಫಲಾಫಲಗಳನ್ನು ಪರಿಹಾರ ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೊಳ್ಳಿ. ಇಲ್ಲಿ ವಿಶೇಷವಾಗಿ ಈ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ತಪ್ಪದೆ ಈ ಹತ್ತು ದಿನಗಳ ಕಾಲ ನಿಮ್ಮ ಮನೆ ದೇವರಿಗೆ ತುಪ್ಪದಿಂದ ಕೆಂಪು ಬತ್ತಿಯಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡ್ರೆ ತುಂಬ ಶ್ರೇಯಸ್ಕರವಾಗಿರ್ತದೆ. ನೀವು ಮನೆ ಅಥವಾ ಅಂಗಡಿ, ಮಳಿಗೆಗಳು ಅಥವಾ ಇತ್ಯಾದಿ ಸ್ಥಳಗಳಲ್ಲಿ, ಗ್ಯಾರೇಜ್ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಫ್ಯಾಕ್ಟ್ರಿಗಳಾಗಿರ್ಬೋದು, ಇಲ್ಲೆಲ್ಲ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ದೇವರ ಚಿತ್ರಪಟ, ಮೂರ್ತಿ, ವಿಗ್ರಹಗಳನ್ನೆಲ್ಲ ಶುದ್ಧೀಕರಿಸಿ ಗಂಧ ಕುಂಕುಮ ಅಕ್ಷತೆಗಳನ್ನು ಲೇಪನ ಮಾಡಿ ಹೂ ಪತ್ರೆಗಳಿಂದ ಶ್ರದ್ಧಾಭಕ್ತಿಯಿಂದ ಅರ್ಪಣೆ ಮಾಡಿ ನೈವೇದ್ಯದ ತಿಂಡಿಗಳನ್ನು ಸಮರ್ಪಣೆ ಮಾಡಿ ವಿಶೇಷವಾಗಿ ಪೂಜೆ ಮಾಡಿ ಯಾವುದಾದ್ರೂ ದೇವಿ ಸ್ತೋತ್ರ ಪಾರಾಯಣ, ಹನುಮಾನ್ ಚಾಲೀಸ್ ಇತ್ಯಾದಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅಂತಹ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡಿ ಆ ದೇವರಲ್ಲಿ ನಿಮ್ಮ ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕುಟುಂಬದ ಶ್ರೇಯಾಭಿವೃದ್ಧಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಇಲ್ಲಿ ದೇವರ ವಿಗ್ರಹ ಮೂರ್ತಿಗಳಿಗೆ ಗಂಧ ಕುಂಕುಮಾಕ್ಷತೆಗಳನ್ನು ಲೇಪನ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾಲ್ಕನೇ ಬೆರಳನ್ನು ಬಳಕೆ ಮಾಡಿಕೊಳ್ಳಿ. ಹಾಗೆ ದೇವರ ಚಿತ್ರಪಟಗಳನ್ನು ಈಶಾನ್ಯ ಭಾಗದಲ್ಲಿ ಪಶ್ಚಿಮಾಭಿಮುಖವಾಗಿ ಇಟ್ಟುಕೊಂಡು ನೀವು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪೂಜೆ ಮಾಡೋದು ತುಂಬ ಶ್ರೇಯಸ್ಕರ. ಈ ದೀಪವನ್ನು ಹಚ್ಚುವ ಸಂದರ್ಭದಲ್ಲಿ ಐದು ಕಡೆಯೂ ಈ ನವರಾತ್ರಿ ಕಳೆಯವರೆಗೂ ಐದು ಕಡೆಯ ಬತ್ತಿಗಳನ್ನು ಕುಂಕುಮದಲ್ಲಿ ಕುಂಕುಮದ ನೀರಿನಲ್ಲಿ ನೆನೆಸಿ ಕೆಂಪು ಬತ್ತಿ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಮಾಡಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಈ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮೊದಲಿಗೆ ಗುರುವಿನ ಧ್ಯಾನವನ್ನು ಮಾಡಿ, ಗುರುಬ್ರಹ್ಮೋ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಗೆಯೇ ವಿಘ್ನೇಶ್ವರ ಧ್ಯಾನವನ್ನು ಮಾಡಿ ನಿಮ್ಮ ಕುಲದೇವತೆ ಅಲ್ಲಿರ್ತಕ್ಕಂಥ ದೇವರುಗಳ ಧ್ಯಾನ ಸ್ಮರಣೆಯನ್ನು ಮಾಡಿ ಪೂಜೆಯೆಲ್ಲ ಮುಗಿದ ಬಳಿಕ ಘಂಟಾನಾದ, ಕರ್ಪೂರದ ಆರತಿ ಎಲ್ಲ ಬೆಳಗಿ ಸಿಹಿ ತಿಂಡಿಗಳನ್ನೆಲ್ಲ ನೈವೇದ್ಯ ಮಾಡಿ ನಿಮ್ಮ ಕೋರಿಕೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಪಾಸಿಟಿವ್ ರಿಸಲ್ಟು ನಿಮಗೆ ಬರ್ತತೆ ಮತ್ತು ಫಲಾಫಲಗಳು ಸಿಗ್ತದೆ. ಇಲ್ಲಿ ದೇವರನ್ನು ಪೂಜೆ ಮಾಡ್ತಕ್ಕಂಥ ಸ್ಥಳ ಸಾಧ್ಯವಾದಷ್ಟು ಹಳದಿ ಕಲ್ಲರು ಅಥವಾ ಬಿಳಿ ಕಲ್ಲರು ಅಥವಾ ಕೇಸರಿ ಕಲ್ಲರಲ್ಲಿ ಇದ್ದರೆ ಬಹಳ ಉತ್ತಮ. ನಿಮ್ಮ ಚಿತ್ರಪಟಗಳು ಅಷ್ಟೇ ಚೆನ್ನಾಗಿ ನೋಡಲಿಕ್ಕೆ ಲಕ್ಷಣವಾಗಿರ್ತಕ್ಕಂಥ ದೇವರ ಚಿತ್ರಪಟಗಳನ್ನು ಇಟ್ಕೊಂಡು ಪೂಜೆ ಮಾಡಿ. ಹಾಗೆ ಬೇರೆಯವರು ದಾನವಾಗಿ ಕೊಟ್ಟಿದ್ರೆ, ಗಿಫ್ಟಾಗಿ ಕೊಟ್ಟಿದ್ರೆ ಅಂತಹ ಚಿತ್ರಪಟಗಳನ್ನು ಇಟ್ಕೊಂಡು ಪೂಜೆ ಮಾಡಬೇಡಿ. ವಿಗ್ರಹ ಅಥವಾ ಚಿತ್ರಪಟ ಒಂದೇ ದೇವರ ಒಂದೇ ಮೂರ್ತಿ ಇದ್ದರೆ ಬಹಳ ಉತ್ತಮ. ಎರಡು ಮೂರನ್ನು ಇಟ್ಕೊಂಬೋದು ಶ್ರೇಯಸ್ಕರ ಅಲ್ಲ.
ಹಾಗೆ ವಿಶೇಷವಾಗಿ ನಿಮ್ಮ ಮನೆ ದೇವರ ಪೂಜೆ ಮುಗಿದ ಬಳಿಕ ದೇವಸ್ಥಾನಗಳಿಗೂ ಹೋಗಿ ಪೂಜೆಯನ್ನು ಸಲ್ಲಿಸ್ಬೋದು. ಅದರಿಂದ ನಿಮಗೆ ಕುಟುಂಬಕ್ಕೆಲ್ಲ ಶ್ರೇಯಸ್ಸು ಉಂಟಾಗ್ತದೆ. ವೀಕ್ಷಕರೇ, ಆ ನವದುರ್ಗೆಯರು ನಿಮ್ಮ ಕುಟುಂಬಕ್ಕೆ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತೇಳಿ ಆ ದೇವಿಯರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.